ನಮಸ್ಕಾರ ವೀಕ್ಷಕರೇ, ಪಶ್ಚಿಮ ಬಂಗಾಳ ಹಂತ ಹಂತವಾಗಿ ರಕ್ತ ಭೂಮಿ ಆಗ್ತಾ ಇದೆ. ನಿಮ್ಮ ಜೊತೆಗೆ ನಾನಿದ್ದೇನೆ ಅಂತ ತಮ್ಮ ಬೆಂಬಲಿಗರಿಗೆ ಮಮತಾ ಬ್ಯಾನರ್ಜಿ ಹೇಳಿದೆ ತಡ ಎಲ್ಲರೂ ದಾಂಧಲೆ ಎಬ್ಬಿಸ್ತಾ ಇದ್ದಾರೆ. ಗಲಭೆ ಶುರುವಾಗಿ ಮೂರು ದಿನ ಕಳೆದರೂ ಶಾಂತರಾಗಿ ಅಂತ ಹೇಳೋ ಕೆಲಸವನ್ನ ಮಮತಾ ಕೂಡ ಮಾಡ್ತಾ ಇಲ್ಲ. ಪೊಲೀಸ್ ಇಲಾಖೆಗೂ ಇದನ್ನ ತಡೆಯೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ಬಂಗಾಳದಲ್ಲಿ ಪ್ರೆಸಿಡೆಂಟ್ ರೂಲ್ ಜಾರಿ ಆಗಲಿದೆಯಾ ಅನ್ನೋ ಪ್ರಶ್ನೆ ಉದ್ಭವ ಆಗಿದೆ. ನ್ಯಾಯ ಬೇಕು ಅಂತ ಹೋರಾಟ ಮಾಡಿದಿದ್ರೆ ಅದು ಬೇರೆ ರೀತಿ ಇರ್ತಾ ಇತ್ತು. ಆದ್ರೆ ಬಂಗಾಳದಲ್ಲಿ ವಕ್ಫ್ ಬಿಲ್ ವಿರುದ್ಧ ಹೋರಾಟ ನಡೀತಾ ಇಲ್ಲ. ಹಿಂದೂಗಳ ಮೇಲೆ ಹಲ್ಲೆ ಮಾಡೋ ಉದ್ದೇಶದಿಂದಲೇ ಹೋರಾಟಗಳು ಆಗ್ತಾ ಇದೆ ಅನ್ನೋದು ರಾಷ್ಟ್ರೀಯ ಮಾಧ್ಯಮಗಳ ವರದಿಯಿಂದ ಗೊತ್ತಾಗ್ತಾ ಇದೆ. ಇದೇ ಮುಂದುವರೆದ್ರೆ ಬಾಂಗ್ಲಾದೇಶದ ಪರಿಸ್ಥಿತಿಯೇ ಬಂಗಾಳದಲ್ಲೂ ಬರೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗ್ತಾ ಇದೆ. ಹಾಗಿದ್ರೆ ಬಂಗಾಳದಲ್ಲಿ ಈಗ ಪರಿಸ್ಥಿತಿ ಹೇಗಿದೆ? ಮಮತಾರನ್ನ ಕಟ್ಟಿ ಹಾಕೋ ತಾಕತ್ತು ಬಿಜೆಪಿಗೆ ಇಲ್ವಾ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಒಂದು ಕಾಲದಲ್ಲಿ ವಿದ್ಯೆಗೆ, ಬುದ್ಧಿವಂತರಿಗೆ, ಜ್ಞಾನಿಗಳಿಗೆ, ವಿದ್ವಾಂಸರಿಗೆ ಹೆಸರಾಗಿದ್ದ ಪಶ್ಚಿಮ ಬಂಗಾಳ ಈಗ ಗಲಾಟೆ ಗದ್ದಲದ ಹಾಟ್ಸ್ಪಾಟ್ ಆಗ್ತಾ ಇದೆ. ಒಂದ್ ಕಡೆ ಇನ್ವೆಸ್ಟ್ ಮಾಡೋದಕ್ಕೆ ಬಂಗಾಳ ಬೆಸ್ಟ್ ಪ್ಲೇಸ್ ಅಂತ ಮಮತಾ ಬ್ಯಾನರ್ ಹಾಕಿಸ್ತಾ ಇದ್ರೆ, ರಾಜಧಾನಿ ಕೋಲ್ಕತ್ತಾದಲ್ಲೇ ದುಷ್ಕರ್ಮಿಗಳ ಅಟ್ಟಹಾಸ ತಾರಕಕ್ಕೇರಿದೆ. ಬಂಗಾಳದಲ್ಲಿ ಹಿಂದೂಗಳು ಟಾರ್ಗೆಟ್ ಆಗ್ತಾ ಇರೋ ರೀತಿಯನ್ನ ನೋಡಿದ್ರೆ ಬಾಂಗ್ಲಾದಲ್ಲಿ ಹೇಗೆ ನಡೀತೋ ಅದೇ ಪ್ಯಾಟರ್ನ್ ಅಲ್ಲಿ ಹಲ್ಲೆ ನಡೀತಾ ಇರೋದು ಕ್ಲಿಯರ್ ಆಗ್ತಾ ಇದೆ. ವ್ಯತ್ಯಾಸ ಏನಂದ್ರೆ ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ಹಲ್ಲೆ ನಡೆಸಿದ್ದು ಬಹುಸಂಖ್ಯಾತ ಬಳಗದ Yunus. ಆದ್ರೆ ಬಂಗಾಳದಲ್ಲಿ ಹಿಂದೂಗಳ ಮೇಲೆ ದುಷ್ಕರ್ಮಿಗಳನ್ನ ಚೂಬಿಟ್ಟಿರೋ ಆರೋಪ ಹೊತ್ತಿರೋದು ಅದೇ ಹಿಂದೂ ಸಮುದಾಯಕ್ಕೆ ಸೇರಿದ ಮಮತಾ ಬ್ಯಾನರ್ಜಿ. ಸದ್ಯ ಈ ಗಲಭೆಯ ಹಾಟ್ಸ್ಪಾಟ್ ಆಗಿರೋದು ಮುರ್ಷಿದಾಬಾದ್. ಅಲ್ಲಿ ಸಿಕ್ಕ ಸಿಕ್ಕ ಹಿಂದೂಗಳ ಮನೆಗೆ ನುಗ್ತಾ ಇರೋ ದುಷ್ಕರ್ಮಿಗಳು ಕೈಗೆ ಸಿಕ್ಕ ವಸ್ತುಗಳನ್ನ ಪುಡಿ ಪುಡಿ ಮಾಡ್ತಾ ಇದ್ದಾರೆ. ಬೆಲೆ ಬಾಳುವ ವಸ್ತುಗಳನ್ನ ಜೇಬಿಗೆ ತುಂಬಿಸ್ಕೊಳ್ತಾ ಇದ್ದಾರೆ. ಅತ್ಯಂತ ಬೆಲೆ ಬಾಳುವ ಹಾಗೂ ಎತ್ಕೊಂಡು ಹೋಗೋದಕ್ಕೆ ಸಾಧ್ಯವಾಗದ ವಸ್ತುಗಳನ್ನ ಅಲ್ಲೇ ಪುಡಿ ಪುಡಿ ಮಾಡಿ ಹೋಗ್ತಾ ಇದ್ದಾರೆ. ಮುರ್ಷಿದಾಬಾದ್ನ ಸಾಕಷ್ಟು ಮನೆಗಳಲ್ಲಿ ಸಿಸಿ ಕ್ಯಾಮೆರಾಗಳಿವೆ. ಅದರಲ್ಲಿ ಈ ದುಷ್ಕರ್ಮಿಗಳ ಕೃತ್ಯ ರೆಕಾರ್ಡ್ ಆಗ್ತಾ ಇದ್ದು ಮಾಧ್ಯಮಗಳಿಗೂ ಸಿಕ್ಕಿವೆ. ಇಷ್ಟೆಲ್ಲ ಮಾಡಿದ್ದು ಗೊತ್ತಾದ್ರೆ ಕಾನೂನು ಶಿಕ್ಷೆ ಅನುಭವಿಸಬೇಕಾಗತ್ತೆ ಅನ್ನೋ ಸ್ವಲ್ಪ ಭಯವೂ ಇಲ್ಲದೆ ಇವರೆಲ್ಲ ಅಟ್ಟಹಾಸ ಮೆರಿತಾ ಇರೋದು ಗಲಭೆಗೆ ರಾಜ್ಯ ಸರ್ಕಾರದ ಬೆಂಬಲ ಇದೆಯಾ ಅನ್ನೋದಕ್ಕೆ ಪುಷ್ಟಿ ಕೊಡ್ತಾ ಇದೆ. ಭಾರತದ ಯಾವುದೇ ರಾಜ್ಯ, ಪ್ರಮುಖವಾಗಿ ಬಿಜೆಪಿ ಆಡಳಿತ ಇರೋ ರಾಜ್ಯಗಳಲ್ಲಿ ಗಲಭೆ ನಡೆದ ಕೆಲವೇ ಗಂಟೆಗಳಲ್ಲಿ ಅದನ್ನ ಹತ್ತಿಕ್ಕೋ ಪ್ರಯತ್ನಗಳು ನಡೀತಾ ಇದೆ. ಆದ್ರೆ ಬಂಗಾಳದಲ್ಲಿ ಗಲಭೆ ನಡೆದು ಮೂರು ದಿನ ಕಳೆದರೂ ತೀವ್ರತೆ ಹೆಚ್ಚಾಗ್ತಾ ಇದೆಯೇ ಹೊರತು ಕಮ್ಮಿ ಆಗ್ತಾನೇ ಇಲ್ಲ. ಮುರ್ಷಿದಾಬಾದ್ನ ಸೂತಿ ಎಂಬ ಪ್ರದೇಶದಲ್ಲಿ ಪಬ್ಲಿಕ್ ಪ್ಲೇಸ್ ಕೂಡ ಸೇಫ್ ಆಗಿಲ್ಲ. ಮನೆ ಪಕ್ಕದಲ್ಲಿ ನಿಲ್ಲಿಸಿದ್ದ ವಾಹನಗಳನ್ನ ದುಷ್ಕರ್ಮಿಯೊಬ್ಬ ಕಲ್ಲೆಸೆದು ಪುಡಿ ಮಾಡ್ತಾ ಇರೋ ವಿಡಿಯೋ ಎಲ್ಲಾ ಕಡೆಗಳಲ್ಲಿ ವೈರಲ್ ಆಗ್ತಾ ಇದೆ. ಇಟ್ಟಿಗೆ, ದೊಣ್ಣೆ ಹೀಗೆ ಕೈಗೆ ಸಿಕ್ಕ ವಸ್ತುಗಳನ್ನ ಬಳಸಿ ಆತ ದಾಂಧಲೆ ನಡೆಸಿದ್ದಾನೆ. ನಾಮಕಾವಸ್ಥೆಗೆ ಕೆಲ ಪ್ರದೇಶಗಳನ್ನ ಪೊಲೀಸ್ ಇಲಾಖೆ ರಿಸ್ಟ್ರಿಕ್ಟೆಡ್ ಏರಿಯಾ, ಯಾರು ಬರಬಾರದು ಅಂತ ಬ್ಯಾರಿಕೇಡ್ಗಳನ್ನ ಹಾಕಿಸಿತ್ತು. ಆದ್ರೆ ಅದು ಪಶ್ಚಿಮ ಬಂಗಾಳ ಆಗಿರೋದ್ರಿಂದ ಯಾವ ಭಯವೂ ಇಲ್ಲದೆ ದುಷ್ಕರ್ಮಿಗಳು ನುಗ್ಗಿ ಬಂದಿದ್ದಾರೆ. ಪೊಲೀಸರು ಹಾಗೂ ಸೆಕ್ಯೂರಿಟಿ ಗಾರ್ಡ್ಗಳ ಮೇಲೆ ಕಲ್ಲೆಸೆದಿದ್ದಾರೆ.
ಪೊಲೀಸ್ ವಾಹನಗಳನ್ನ ಟಾರ್ಗೆಟ್ ಮಾಡಿ ಜಖಂ ಮಾಡಿದ್ದಾರೆ. ಅದರಲ್ಲೂ ನಿನ್ನೆ ಶುಕ್ರವಾರ ಆಗಿದ್ರಿಂದ ಪ್ರಾರ್ಥನೆ ಸೋಗಿನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ದುಷ್ಕರ್ಮಿಗಳು ನುಗ್ಗಿ ಬಂದಿದ್ರು. ಕಂಟ್ರೋಲ್ ಮಾಡೋದಕ್ಕೆ ಸರ್ಕಾರದಿಂದ ಆದೇಶವಂತೂ ಇರ್ಲಿಲ್ವೇನೋ, ಒಂದು ವೇಳೆ ಇದ್ದಿದ್ರೂ ಈ ಪಾರ್ಟಿ ಕ್ರೌಡ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯವಾಗಿರ್ಲಿಲ್ಲ. ಸೂಟಿ ಹಾಗೂ ಸಮೇಶ್ಗರ್ನಲ್ಲಿ ದುಷ್ಕರ್ಮಿಗಳ ಅಟ್ಟಹಾಸವನ್ನ ಕಣ್ಣಾರೆ ಕಂಡಿರುವ ಮಹಿಳೆಯರು ಆತಂಕವನ್ನ ಹೊರಡಿಸ್ತಾ ಇದ್ದಾರೆ. ನೋಡ ನೋಡ್ತಾ ಇದ್ದ ಹಾಗೆ ಮನೆಯೊಳಗೆ ನುಗ್ಗಿ ಬಂದ ಗುಂಪು ನಮ್ಮ ಕಣ್ಣೆದುರೇ ಎಲ್ಲಾ ವಸ್ತುಗಳನ್ನ ಒಡೆದು ಹಾಕಿದ್ರು. ಕೆಲವರು ಅಪ್ಸ್ಟೇರ್ ಹೋಗೋದಕ್ಕೆ ನೋಡಿದ್ರು, ಆದ್ರೆ ಅಲ್ಲಿ ಬೀಗ ಹಾಕಿ ಲಾಕ್ ಮಾಡಲಾಗಿತ್ತು. ಅದನ್ನ ಒಡೆಯೋದಕ್ಕೆ ಪ್ರಯತ್ನ ಪಟ್ರು. ಆಗದೇ ಇದ್ದಾಗ ಡೌನ್ ಸ್ಟೇರ್ಗೆ ಬಂದು ವಾಹನಗಳನ್ನ ಪುಡಿ ಪುಡಿ ಮಾಡಿದ್ರು ಅಂತ ಘಟನೆಯನ್ನ ವಿವರಿಸ್ತಾ ಇದ್ದಾರೆ. ಇನ್ನು ಧೂಲಿಯಾನ್ ಸೇರಿ ಕೆಲವೆಡೆ ನಿನ್ನೆ ರಾತ್ರಿ ಸತತ ಮೂರು ಗಂಟೆಗಳ ಕಾಲ ಹಿಂದೂಗಳ ಮನೆ ಮೇಲೆ ಕಲ್ಲೆಸೆತ ನಡೆದಿದೆ. ಅಂಗಡಿಗಳನ್ನ ಹುಡುಕಿ ಹುಡುಕಿ ಪುಡಿ ಮಾಡಿದ್ದಾರೆ. ಕೊನೆಗೆ ಪರಿಸ್ಥಿತಿ ಕಂಟ್ರೋಲ್ ಮಾಡೋದಕ್ಕೆ ಸಿಆರ್ಪಿಎಫ್ ಟೀಮ್ ಎಂಟ್ರಿ ಕೊಟ್ಟಿದೆ. ಅವರಿಗೂ ಭಯಪಡದ ದುಷ್ಕರ್ಮಿಗಳು ಅವರ ಮೇಲೂ ಹಲ್ಲೆ ನಡೆಸಿದ್ದಾರೆ. ಅಟ್ಟಾಡಿಸಿ ಹೊಡೆಯೋ ಪ್ರಯತ್ನ ಮಾಡಿದ್ದಾರೆ. ಕೊನೆಗೂ ತಡರಾತ್ರಿ ಹೊತ್ತಿಗೆ ಪರಿಸ್ಥಿತಿ ಸ್ವಲ್ಪ ಹತೋಟಿಗೆ ಬಂದಿದೆ. ಇವತ್ತು ಬೆಳಿಗ್ಗೆ ಕೂಡ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದ್ದು ಜನರು ಮನೆಯಿಂದ ಹೊರಬರೋದಕ್ಕೆ ಹೆದರ್ತಾ ಇದ್ರು. ಧೈರ್ಯ ಮಾಡಿ ಹೊರಬಂದವರು ಮಾಧ್ಯಮಗಳ ಮುಂದೆ ತಾವು ಕಂಡ ಘಟನೆಗಳನ್ನ ಬಿಚ್ಚಿಡ್ತಾ ಹೋಗಿದ್ದಾರೆ. ಏನೋ ಆತಂಕದ ವಿಚಾರ ಅಂದ್ರೆ ಗಲಾಟೆ ಹೆಚ್ಚಾಗ್ತಾ ಇದ್ದ ಹಾಗೆ ಕೆಲವರು ಸ್ಥಳೀಯ ಪೊಲೀಸರ ಮೊರೆ ಹೋಗೋದಕ್ಕೆ ಮುಂದಾಗಿದ್ದಾರೆ. ಆದ್ರೆ ಪೊಲೀಸರು ಕೂಡ ತಮ್ಮ ಜೀವವನ್ನ ಉಳಿಸ್ಕೊಳ್ಳೋದಕ್ಕೆ ಅಡಗಿ ಕೂತಿದ್ದು ಕೂಡ ರಿಪೋರ್ಟ್ ಆಗಿದೆ. ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದ್ದ ಹಾಗೆ ಪೊಲೀಸರು ಕೂಡ ತಮ್ಮ ತಮ್ಮ ಜೀವದ ಬಗ್ಗೆ ಕಾಳಜಿ ಮಾಡಿಕೊಂಡು ಜೀವ ಉಳಿಸ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಧೂಲಿಯಾನ್ನಲ್ಲಿ ಕಳೆದ ಮೂರು ವರ್ಷಗಳ ಹಿಂದಷ್ಟೇ ಟ್ರಾಫಿಕ್ ಪೊಲೀಸ್ ಔಟ್ ಪೋಸ್ಟ್ ಒಂದನ್ನ ಉದ್ಘಾಟನೆ ಮಾಡಲಾಗಿತ್ತು. ಅಲ್ಲಿಗೆ ನುಗ್ಗಿರೋ ದುಷ್ಕರ್ಮಿಗಳು ಸಿಕ್ಕ ಸಿಕ್ಕ ವಸ್ತುಗಳನ್ನ ಪುಡಿ ಮಾಡಿ ಬೆಂಕಿ ಹಚ್ಚಿ ಧ್ವಂಸಗೈದಿದ್ದಾರೆ. ಸಂಸೇರ್ಗಂಜ್ ಪೊಲೀಸ್ ಸ್ಟೇಷನ್ನ ಐನೂರು ಮೀಟರ್ ಸರೌಂಡಿಂಗ್ನಲ್ಲೇ ಎಷ್ಟೋ ಮನೆಗಳು ಹಾಗೂ ಅಂಗಡಿಗಳನ್ನ ದುಷ್ಕರ್ಮಿಗಳು ಬೆಂಕಿ ಹಚ್ಚಿ ನಿರ್ದಾಕ್ಷಿಣ್ಯವಾಗಿ ಸುಟ್ಟಿದ್ದಾರೆ. ಧೂಲಿಯಾನ್ ರೈಲ್ವೆ ಸ್ಟೇಷನ್ಗೆ ನುಗ್ಗೋ ದುಷ್ಕರ್ಮಿಗಳು ಅಲ್ಲಿನ ಅಧಿಕಾರಿಗಳ ವಾಹನಗಳನ್ನ ಜಖಂ ಮಾಡಿ ಬೆಂಕಿ ಹಚ್ಚಿದ್ದಾರೆ. ಕರುಳು ಕಿವುಚೋ ಘಟನೆ ಅಂದ್ರೆ ವೃದ್ಧ ದಂಪತಿಯೊಬ್ಬರು ಗಲಭೆ ನಡೆದ ಸ್ಥಳದಲ್ಲಿ ಒಂದು ಪುಟ್ಟ ಅಂಗಡಿಯನ್ನ ನಡೆಸ್ತಾ ಇದ್ರು. ಅಲ್ಲಿಗೆ ನುಗ್ಗೋ ನರರಾಕ್ಷಸರು ಇಡೀ ಅಂಗಡಿಯನ್ನ ಧ್ವಂಸ ಮಾಡಿದ್ದಾರೆ. ಕೈಲಾಗದ ಸ್ಥಿತಿಯಲ್ಲಿ ಕಣ್ಣೀರು ಹಾಕಿಕೊಂಡು ಅಲ್ಲಿಂದ ವೃದ್ಧ ದಂಪತಿ ಹೊರಟಿದ್ದಾರೆ. ಅಂದಹಾಗೆ ಈಗ ಎಲ್ಲರಿಗೂ ನೆನಪಾಗ್ತಾ ಇರೋದು ಕಳೆದ ಕೆಲ ವರ್ಷಗಳ ಹಿಂದೆ ನಡೆದಿದ್ದ ಕಲ್ಲಂಗಡಿ ಇನ್ಸಿಡೆಂಟ್. ಅವತ್ತು ಗಲಭೆ ವೇಳೆ ಕೆಲವರು ಓಲೈಕೆ ಸಮುದಾಯದವರಿಗೆ ಸೇರಿದ್ದ ಕಲ್ಲಂಗಡಿಗಳನ್ನ ಧ್ವಂಸ ಮಾಡಿದ್ರು. ಅದರ ಬೆನ್ನಲ್ಲೇ ಎಚ್ಚೆತ್ತಿದ್ದ ಹಿಂದೂ ವಿರೋಧಿ ಹಿಂದೂಗಳು, ಭಾರತ ವಿರೋಧಿ ಭಾರತೀಯರು ಹಾಗೂ ಅವರ ಕಂಪ್ಲೀಟ್ ಎಕೋಸಿಸ್ಟಮ್ ಅಯ್ಯಯ್ಯೋ ಅಂತ ಬೊಬ್ಬೆ ಹೊಡೆದಿತ್ತು. ಕವಿತೆ, ಕತೆ, ಕಾರ್ಟೂನ್ಗಳನ್ನ ಬರೆದು ಇಂಥ ದುರಂತ ಪ್ರಪಂಚದಲ್ಲಿ ಎಲ್ಲೂ ಆಗೋದೇ ಇಲ್ಲ ಅನ್ನೋ ಹಾಗೆ ಬೊಬ್ಬೆ ಹೊಡೆದಿದ್ರು. ಆ ಸ್ವಯಂ ಘೋಷಿತ ಬುದ್ಧಿವಂತರಿಗೆ ಈಗ ನಡೀತಾ ಇರೋ ಘಟನೆಗಳ ಬಗ್ಗೆ ಮಾತಾಡೋದಕ್ಕೆ ಗಟ್ಸ್ ಇದೆಯಾ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಗಲಭೆ ತಾರಕಕ್ಕೇರ್ತಾ ಇದ್ದಂತೆ ಮಮತಾ ಸೇಡು ತೀರಿಸ್ಕೊಳ್ತಾ ಇರೋ ಬಗ್ಗೆಯೂ ಕೂಡ ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಸಂದೇಶ್ ಕಾಳಿ ಹಾಗೂ R G Kar college rape and murder case ಹಿನ್ನೆಲೆ ದೊಡ್ಡ ಸಂಖ್ಯೆಯಲ್ಲಿ ಹಿಂದೂಗಳು ಮಮತಾ ವಿರುದ್ಧ ಬೀದಿಗಿಳಿದು ಪ್ರೊಟೆಸ್ಟ್ ಮಾಡಿದ್ರು. ಜಾಗತಿಕ ಮಟ್ಟದಲ್ಲಿ ಮಮತಾ ಸರ್ಕಾರಕ್ಕೆ ಕಪ್ಪು ಚುಕ್ಕೆ ಬಂದಿತ್ತು. ಆ ಟೈಮ್ನಲ್ಲಿ ಜನರ ಮೇಲೆ ಪೊಲೀಸರನ್ನ ಬಿಟ್ಟಿದ್ದಿದ್ರೆ ದ್ವೇಷ ರಾಜಕಾರಣ ಅಂತ ಇನ್ನೂ ಒಂದು ಹಂತಕ್ಕೆ ಹೋಗಿ ಕೆಟ್ಟ ಹೆಸರು ಬರ್ತಾ ಇತ್ತು.
ಆದ್ರೆ ಈಗ ಏನೇ ಸೇಡು ತೀರಿಸ್ಕೊಳ್ಳೋದಾದ್ರೂ ಅದಕ್ಕೆ ಪೂರಕವಾದ ಟೈಮ್ ಇದೆ. ವಕ್ಫ್ ಹೋರಾಟದ ನೆಪದಲ್ಲಿ ಏನೇನೆಲ್ಲ ಮಾಡ್ಬೇಕೋ ಅದನ್ನ ಈಗ್ಲೇ ಮಾಡ್ಕೊಂಡು ಬಿಟ್ರೆ ಒಂದು ಹಂತದಲ್ಲಿ ಜನರಿಗೆ ಭಯ ಹುಟ್ಟುತ್ತೆ. ಮತ್ಯಾರು ತಮ್ಮ ವಿರುದ್ಧ ಅಷ್ಟು ಈಸಿಯಾಗಿ ದನಿ ಏರಿಸೋದಿಲ್ಲ. ತೆಪ್ಪಗೆ ಬಿದ್ದಿರ್ತಾರೆ ಅನ್ನೋ ಇಂಟೆನ್ಷನ್ ನಲ್ಲಿ ಇದೆಲ್ಲ ಮಾಡ್ತಾ ಇದ್ದಾರಾ ಅನ್ನೋ ಅನುಮಾನಗಳು ಕೂಡ ಎಲ್ಲರನ್ನೂ ಕಾಡ್ತಾ ಇದೆ. ಏನೋ ಈ ರೀತಿ ರಾಕ್ಷಸೀಯ ಕೃತ್ಯಗಳು ನಡೆಯೋದ್ರಿಂದ ರಾಜಕೀಯವಾಗಿ ಲಾಭ ಆಗುತ್ತಾ ಅಂತ ಕೇಳಿದ್ರೆ ಖಂಡಿತ ಆಗೇ ಆಗುತ್ತೆ ಅನ್ನೋ ಚರ್ಚೆಗಳು ಕೂಡ ನಡೀತಾ ಇದೆ. ಯಾಕಂದ್ರೆ ಮೊನ್ನೆಯಷ್ಟೇ ಮಮತಾ ತಮ್ಮ ಭಾಷಣದಲ್ಲಿ ಬಂಗಾಳದಲ್ಲಿ ಮೂವತ್ಮೂರು ಪರ್ಸೆಂಟ್ ಓಲೈಕೆ ಸಮುದಾಯದವರು ಇದ್ದಾರೆ ಅನ್ನೋದನ್ನ ಹೇಳಿದ್ರು. ಅವರು ಗಟ್ಟಿಯಾಗಿ ಮಮತಾ ಬೆನ್ನಿಗೆ ನಿಂತೇ ನಿಲ್ತಾರೆ. ಇನ್ನುಳಿದವರ ಪೈಕಿ ಹತ್ತು ಪರ್ಸೆಂಟ್ ಹಿಂದೂ ವಿರೋಧಿ ಹಿಂದೂಗಳು, ಸ್ವಯಂ ಘೋಷಿತ ಬುದ್ಧಿವಂತರು ಕೂಡ ಮಮತಾಗೆ ವೋಟ್ ಹಾಕ್ತಾರೆ. ಇವರಷ್ಟು ಜನರು ಮಿಸ್ ಮಾಡದೆ ವೋಟ್ ಹಾಕೇ ಹಾಕ್ತಾರೆ. ಆದ್ರೆ ಅತ್ತ ಬಿಜೆಪಿ ಬೆಂಬಲಿಗರು ವೋಟ್ ದಿನ ಬಂದೇ ಬಿಡ್ತಾರೆ ಅನ್ನೋ ಗ್ಯಾರಂಟಿಯೂ ಇಲ್ಲ. ಬೂತ್ಗಳಲ್ಲಿ ರೌಡಿಸಂ ಆಯ್ತು ಅಂದ್ರೆ ಅವರ ವೋಟ್ಗಳು ಕೂಡ ಮಮತಾಗೆ ಹೋಗುತ್ತೆ ಅಂತ ಚರ್ಚೆ ಇದೆ. ಆದ್ರಿಂದ ಮಮತಾರನ್ನ ಎಲೆಕ್ಷನ್ ನಲ್ಲಿ ಸೋಲಿಸೋದು ಕಷ್ಟ ಅನ್ನೋ ಮಾತಿದೆ. ಈಗ ಅದು ಹಾಗಿರ್ಲಿ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು ರಾಷ್ಟ್ರಪತಿ ಆಡಳಿತ ತರಬೇಕು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಬಂಗಾಳದಲ್ಲಿ ಇನ್ನೇನು ದೊಡ್ಡದಾಗಿ ಆಗೋದು ಬಾಕಿ ಇಲ್ಲ. ಮಮತಾ ದುರಾಡಳಿತಕ್ಕೆ ಇಷ್ಟೇ ಸಾಕು ಅನ್ನೋ ಅಭಿಪ್ರಾಯ ಬರ್ತಾ ಇದೆ. ಆದ್ರಿಂದ ಪ್ರೆಸಿಡೆಂಟ್ ರೂಲ್ ತರೋದಕ್ಕೆ ಇದು ಒಳ್ಳೆಯ ಸಮಯ ಅಂತ ಚರ್ಚೆ ಆಗ್ತಾ ಇದೆ. ಒಟ್ನಲ್ಲಿ ಮಮತಾ ಇರೋ ತನಕ ಪಶ್ಚಿಮ ಬಂಗಾಳ ಸೇಫ್ ಅಲ್ಲ ಅನ್ನೋದಕ್ಕೆ ಇನ್ನೇನು ಹೊಸ ಉದಾಹರಣೆಗಳು ಬೇಕಿಲ್ಲ. ಕೇಂದ್ರ ಸರ್ಕಾರ ಗಮನವಹಿಸಿ ಕ್ರಮ ಕೈಗೊಳ್ಳುತ್ತಾ ಇಲ್ವಾ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.